ಇದು ಸತ್ಯದ ಬೆಳಕು ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಇಂಗ್ಲೇಶ್ವರ ಗ್ರಾಮದ ವಿರಕ್ತ ಮಠದಲ್ಲಿ ಭಾನುವಾರ ಜರುಗಿದ ವಚನ ಶಿಲಾಮಂಟಪದ ನಿರ್ಮಾತೃ ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳ ಸ್ಮರಣೋತ್ಸವ ನುಡಿನಮನ ಕಾರ್ಯಕ್ರಮ ನಡೆಯುತ್ತೆ ಚಿತ್ರದುರ್ಗದ ಮುರುಘಾ ಮಠದ ಶ್ರೀ ಶಿವಮೂರ್ತಿ ಮುರುಘಾ ಶರಣರು ಲಿಂಗೈಕ್ಯ ಚನ್ನಬಸವ ಸ್ವಾಮೀಜಿಯ ಗದ್ದುಗೆಯ ದರ್ಶನವನ್ನು ಪಡೆದರು ನಂತರ ಮಾತನಾಡಿದ ಅವರು ಲಿಂಗೈಕ್ಯ ಚನ್ನಬಸವ ಸ್ವಾಮೀಜಿ ಅವರು ಜಗತ್ತಿನ ಹಿತ ಬಯಸಿದಂತ ಜಗದ್ಗುರುಗಳಾಗಿದ್ದರು ಎಂದು ಹೇಳಿದರು ಹಲವಾರು ಜಿಲ್ಲೆಯಿಂದ ಆಗಮಿಸಿದ ಸ್ವಾಮೀಜಿ ಅವರು ಲಿಂಗೈಕ್ಯ ಚೆನ್ನಬಸವ ಸ್ವಾಮೀಜಿಯವರ ಕುರಿತು ವಿಸ್ತಾರವಾಗಿ ಮಾತನಾಡಿದರು ಈ ಸಮಯದಲ್ಲಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಂಗನಬಸವ ಶಿವಾಚಾರ್ಯರು ಶಿವಪ್ರಕಾಶ ಶಿವಾಚಾರ್ಯರು ಸಿದ್ದರಾಮ ಮಹಾಸ್ವಾಮಿಗಳು ಗಚ್ಚಿನಮಠ ಸ್ವಾಮಿಗಳು ಸಾರಂಗಮಠದ ಪ್ರಭು ಶಿವಾಚಾರ್ಯರು ಮತ್ತು ಊರಿನ ಮುಖಂಡರು ಹಲವಾರು ಭಕ್ತಾದಿಗಳು ಉಪಸ್ಥಿತರಿದ್ದರು ವಜ್ರಾಕ್ಷ ನ್ಯೂಸ್ ರಿಪೋರ್ಟ್ ಮಹಬೂಬ್ ಗುಂತ್ಕಲ್ ಬಸವನ ಭಾಗ್ಯವಾಡಿ स्व स्प सर कि हिम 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 ಶಿವಗಣಾರಾಧನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಾಗ್ಯವಾಡಿ ಹಿರೇಮಠದ ನಮ್ಮ ಧರ್ಮ ಸ್ಥಾವರೋಸ್ತು ಪ್ರಲ್ಲ ಜಂಗಮು ಪಾಣಿ ಪಾಂಡ್ಯಕ್ಕೂ ಶಿವ ಈ ಜಂಗಮ ದರ್ಶನ ಮಾಡಿಕೊಂಡ್ರೆ ಮೂವತ್ತ್ ಮೂರು ಕೋಟಿ ದೇವತೆನ ದರ್ಶನ ಮಾಡ್ಕೊಂಡು ಏನು ಪುಣ್ಯ ಇದೆಯೋ ಆ ಶಕ್ತಿ ಜಂಗಮದಿದೆ ಆ ಜಂಗಮನ ಸಾಕ್ಷಾತ್ಕಾರ ಶಕ್ತಿ ಅವರು ತಮ್ಮ ಮರಣದ ಮುಂಚಿತವಾಗಿ ಆತ್ಮ ಲಿಂಗೇಂದ್ರೆ ಬರೀಕೆಂತ ಪೂಜೆ ಹೋದಷ್ಟು ಈ ಮಾತು ಹೇಳಿದ್ದು ಮರೆಯಾದರೂ ಕೂಡ ಮರೆಯಲಿಕ್ಕಾಗದೇ ಇರುವಂತಹ ವ್ಯಕ್ತಿತ್ವ ಚಂದ್ರಬಸವ ಅಪ್ಪಗಳವರದ್ದು ಒಬ್ಬ ಸ್ವಾಮಿ ಆಗಿರುವಂತವನು ಹೇಗಿರಬೇಕು ಭಕ್ತರನ್ನು ಯಾವ ರೀತಿ ಕಾಣಬೇಕು ನಿಜವಾಗ್ಲು ಕೂಡ ಬಸವ ತತ್ವದೊಳಗೆ ಬಸವಣ್ಣನವರು ಒಂದು ಮಾತನ್ನು ಹೇಳ್ತಾರೆ ಮೂರಕ್ಕೆ ಬಹಳ ಮಹತ್ವವನ್ನು ಕೊಡುತ್ತಾರೆ ಬಸವಣ್ಣವರು ಮೊದಲು ಕಾಯಕ ಆಮೇಲೆ ದಾಸೋಹ ಆಮೇಲೆ ಅನುಭವ ಕಾಯಕ ದಾಸೋಹ ಅನುಭವವನ್ನು ನಾವು ಎಲ್ಲಿ ಆದರೂ ನೋಡಬೇಕಾಗಿತ್ತು ಅಂತಂದ್ರೆ ಅದು ಇಂಗ್ಲೀಷ್ವರ ವಿರಕ್ತ ಮಠದ ಚನ್ನಬಸವ ಹಬ್ಬಗಳಲ್ಲಿ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಕಾಲ್ನಡಿಗೆಯ ಮುಖಾಂತರ ಸೌರಾಷ್ಟ್ರ ಸೋಮನಾಥನ ಕೇದಾರನಾಥನ ದರ್ಶನ ಮಾಡಿದ ಕೀರ್ತಿ ಯಾರಿಗೆ ಆದರೂ ಈ ಜಿಲ್ಲಾದೊಳಗ ಸಲ್ತಿದ್ರೆ ಅದು ಚನ್ನಬಸವ ಸ್ವಾಮಿಗಳಿಗೆ ಉಳಿವಿಗಂತೂ ಅವ್ರು ಎಷ್ಟು ಸರಿ ಹೋಗ್ಯಾರ ಅಂತಂದ್ರೆ ಅದು ಎಕ್ಕನೆ ಇಲ್ಲ ಅಂತಹ ಪೂಜ್ಯರನ್ನ ನಾವೆಲ್ಲ ಕಳ್ಕೊಂಡಿದೀವಿ ಆ ಪೂಜ್ಯರ ನೆನಪಿನೊಳಗೆ ನಾವೆಲ್ಲರೂ ಕೂಡ ಇವತ್ತು ದರ್ಶನ ಆಶೀರ್ವಾದವನ್ನು ತೆಗೆದು ಹೋಗ್ಬೇಕಾಗಿದೆ ಅದಕ್ಕಂತ ಪೂಜ್ಯರು ಇವತ್ತು ವಚನಶಿಲಾ ಮಂಟಪವನ್ನು ಇವತ್ತು ಪುಸ್ತಕದೊಳಗೆ ಬರೆದವರು ಬಹಳ ಬಂದಿದ್ದಾರೆ ಆದ್ರೆ ಆ ಪುಸ್ತಕಗಳು ಹರಿದು ಹೋಗ್ತಾವ್ ಫೋನ್ ಒಳಗೆ ಸ್ಟೋರೇಜ್ ಮಾಡಿಟ್ಟವ್ರು ಬಹಳ ಬಂದಿದ್ದಾರೆ ಅದು ಕೂಡ ಒಂದು ಕಾಲಕ್ಕೆ ಹೋಗಬಹುದು ಪುಸ್ತಕಗಳಲ್ಲಿ ಬರೆದಿಟ್ಟಿದ್ದು ಅಳಕಬಹುದು ಹರಿಬಹುದು ಏನೇನೋ ಮಾಡಿದ್ದೆಲ್ಲ ಹೋಗಬಹುದು ಆದ್ರೆ ಕಲ್ಲಿನೊಳಗ ವಚನಗಳನ್ನ ಕೆತ್ತಿ ಸೂರ್ಯ ಚಂದ್ರ ತನಕನೋ ಭಕ್ತರಿಗೆ ವಚನ ಸಾಹಿತ್ಯವನ್ನು ಕೊಟ್ಟಂತ ಪುಣ್ಯಾತ್ಮ ಯಾರಾದರೂ ಇದ್ರೆ ಅದು ಚನ್ನಬಸವ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕು ಪ್ರತಿ ವರ್ಷವೂ ಕೂಡ ಅವರ ಪುಣ್ಯ ಸ್ಮರಣೆಯನ್ನ ಈ ನಾಡಿನ ಭಕ್ತರೆಲ್ಲರೂ ಕೂಡಿಕೊಂಡು ನಾವೆಲ್ಲರೂ ಕೂಡ ಮಾಡೋಣ ಅವರು ಕಂಡ ಕನಸುಗಳನ್ನ ನಾವೆಲ್ಲರೂ ಕೂಡ ನೆರವೇರಿಸಿಕೊಳ್ಳೋಣ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಸಿದ್ಧಲಿಂಗ ಸ್ವಾಮಿಗಳಿಗೋಸ್ಕರವಾಗೇ ಬಂದಿದೆ ನಿಮ್ಮೆಲ್ಲರಿಗೋಸ್ಕರವಾಗಿ ನಾವು ಇಲ್ಲಿ ಬಂದಿದ್ದೇವೆ ಚನ್ನಬಸವ ಮಹಾಸ್ವಾಮೀಜಿಯವರು ಅವರ ವೈವಿಧ್ಯತೆ ಏನು ವೈಶಿಷ್ಟ್ಯತೆ ಏನು ಅನ್ನುವಂಥ ಅವರು ಭವ ರೋಗ ವೈದ್ಯರು ರೋಗ ವೈದ್ಯರು ಎಲ್ಲ ಕಡೆ ಸಿಕ್ತಾರೆ ಆದರೆ ಭವರೋಗ ವೈದ್ಯರು ಸಿಕ್ಕುವುದಿಲ್ಲ ವಾಟ್ ಈಸ್ ದ ಸ್ಪೆಷಾಲಿಟಿ ಆಫ್ ಭವರೋಗ ವೈದ್ಯ ವಿಚಾರ ಮಾಡಿ ನೋಡಿದಾಗ ಅವರಲ್ಲೇ ನಾವುಗಳು ಕಂಡುಕೊಳ್ಳುವಂಥ ಒಂದು ಮಹತ್ತರವಾಗಿರುವಂಥ ಲಕ್ಷಣ ಗುಣ ಅಂತಂದ್ರೆ ಪರಮಾರ್ಥ ಜ್ಞಾನ ಪರಮಾರ್ಥ ಜ್ಞಾನ ಲೌಕಿಕ ಜ್ಞಾನ ಭೌತಿಕ ಜ್ಞಾನ ವ್ಯಾವಹಾರಿಕ ಜ್ಞಾನ ಎಲ್ಲರಲ್ಲಿಯೂ ಇರುತ್ತದೆ ಆದರೆ ಸಂತರ ಶರಣರ ಮಾ ಅವರಲ್ಲಿ ಇರಬಹುದಾಗಿರುವಂತ ಒಂದು ದಿವ್ಯ ಜ್ಞಾನ ಅಂತಂದ್ರೆ ಪರಮಾರ್ಥ ಜ್ಞಾನ ಕೆಲವರು ಎಲ್ಲ ಸಂದರ್ಭದಲ್ಲಿ ಪಲ್ಲಕ್ಕಿ ಬೇಕು ಅಂತಾರೆ ಆದ್ರೆ ನಮ್ಮ ಚನ್ನಬಸವ ಸ್ವಾಮೀಜಿಯವರು ಎಲ್ಲ ಹಂತದಲ್ಲಿ ಪಾದಯಾತ್ರೆ ಇರಲಿ ನನಗೆ ವೆರಿ ಫೇವರೇಟ್ ಪ್ರೋಗ್ರಾಮ್ ಚನ್ನಬಸವ ಸ್ವಾಮೀಜಿಯವರ ಫೇವರೇಟ್ ಪ್ರೋಗ್ರಾಮ್ ಅಂತಂದರೆ ಪಾದಯಾತ್ರೆ ಪೀಸ್ ಮಾಡ ಎಲ್ಲರೂ ಬಾರಿ ಹೋಗೋಣ ಉಳಿವಿಗೆ ಹೋಗೋಣ ಎಡಿಯವ್ರಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತೇಳಿ ಅವ್ರು ನೂರು ವರ್ಷ ಆದ ಹತ್ರಕ್ಕೆ ಬಂದಿದ್ದರು ಯಾಕೆ ಗೊತ್ತಾ ಅವರದು ನೀಣಕಾಯ ನೀಳಕಾಯ ಅದು ನಿರಾಳಕಾಯ ಅದು ಉಡಾಳಕಾಯ ಅಲ್ಲ ಅದು ಅಲ್ಲಿ ಉಡಾಳತನಕ್ಕೆ ಅವಕಾಶ ಇಲ್ಲ ನೀಳಕಾಯ ಅದು ನಿರಾಳವಾಗಿರುವಂತ ಕಾಯ ಆ ಶರೀರವನ್ನು ಎಷ್ಟು ಚೆನ್ನಾಗಿ ಅಂದ್ರೆ ಪಾದಯಾತ್ರೆಯ ಮುಖಾಂತರವಾಗಿ ಅವರು ದಣಕೊಳ್ತಾ ಇದ್ರು ಶರೀರದ ಒಂದು ಒಬೆಸಿಟಿ ಅನ್ನುವಂತಹದೇನಿದೆ ಆ ಒಂದು ಕೊಲೆಸ್ಟ್ರಾಲ್ ಅನ್ನುವಂತಹದೇನಿದೆ ಆ ಬೊಜ್ಜು ಅನ್ನುವಂತಹದೇನಿದೆ ಅದನ್ನು ಅವರು ಪಾದಯಾತ್ರೆಯ ಮುಖಾಂತರವಾಗಿ ಅದನ್ನು ಕಳ್ಕೊಂತ ಅವ್ರ ಜವಳಿಗೆ ಸದಾ ಕಾಲ ಉತ್ತಿಯಿಂದ ಕಲಸಕರೆಯಿಂದ ವಚನಗಳಿಂದ ತುಂಬಿರ್ತಾ ಇತ್ತು ಈ ದಿಸೆಯಲ್ಲಿ ಚನ್ನಬಸವ ಸ್ವಾಮೀಜಿ ಅವರು ನಮ್ಮೆಲ್ಲರಿಗೆ ಆದರ್ಶಪ್ರಾಯರಾಗ್ತಾರೆ ಅವರ ಆದರ್ಶಗಳನ್ನ ನಾವೆಲ್ಲರೂ ಮುಂದೆ ಇಟ್ಟುಕೊಂಡು ಹೋಗ್ಬೇಕಾಗಿದೆ ನಡೆದಾಡುವ ಆರಾಧ್ಯ ದೈವ ನಡೆದಾಡುವ ಆರಾಧ್ಯ ಜೀವ ಭಕ್ತಗಣ ಅಗಲಿದ ಜೀವ ನೀವು ನಮ್ಮೂರಿನ ಸುದೈವ ನೀವು ನಮ್ಮೂರಿನ ಸುದೈವ ಬೇಕು ನಿಮ್ಮ ಆಶೀರ್ವಾದವ ಬೇಕು ನಿಮ್ಮ ಆಶೀರ್ವಾದವ ಕಾಲು ನಡಿಗೆಯಲ್ಲಿ ದೇಶ ಸುತ್ತಿದರೂ ಕಾಲು ದೇಶ ಸುತ್ತಿದರೂ ಸದಾ ಲಿಂಗ ಪೂಜೆಯಲ್ಲಿ ತಲ್ಲಿನರು ಸದಾ ಲಿಂಗ ಪೂಜೆಯಲ್ಲಿ ತಲ್ಲಿನರು ಶತಮಾನದ ಸಂತರಾದರು ಚನ್ನ ಬಸವ ಶ್ರೀಗಳು ನಮ್ಮ ದೇವರು ಚನ್ನ ಬಸವ ಶ್ರೀಗಳು ನಮ್ಮ ದೇವರು ವಚನ ಶಿಲಾಮಂಟಪದ ರುವಚನ ಮಂಟಪದ ರುವಾರಿ ಆಯಿತು ಅದು ಜಗತ್ತಿಗೆ ಮಾದರಿ ಆಯಿತು ಅದು ಜಗತ್ತಿಗೆ ಮಾದರಿ ಜನರಿಗೆ ಲಿಂಗ ದೀಕ್ಷೆ ಬಗ್ಗೆ ತಿಳಿಸಿದಿರಿ ಜನರಿಗೆ ಲಿಂಗ ದೀಕ್ಷೆ ಬಗ್ಗೆ ತಿಳಿಸಿದಿರಿ ಕರಣ ಹಸಿಗೆ ಪ್ರವಚನ ಗೈದಿರಿ ಕರಣ ಹಸಿಗೆ ಪ್ರವಚನವ ಗೈದಿರಿ ಇಂಗ್ಲೇಶ್ವರಕ್ಕೆ ನೀವೇ ಜ್ಯೋತಿ ಇಂಗ್ಲೇಶ್ವರಕ್ಕೆ ನೀವೇ ಜ್ಯೋತಿ ಇತ್ತು ದೇಶ ಸುತ್ತಿದ ಪ್ರತೀತಿ ಇತ್ತು ದೇಶ ಸುತ್ತಿದ ಪ್ರತೀತಿ ಸಾಗಿತು ಪ್ರಸಾದ ದಿನಂ ಪ್ರತಿ ಸಾಗಿತು ಪ್ರಸಾದ ದಿನಂ ಪ್ರತಿ ಮಠದ ಜಾತ್ರೆ ಬಲು ವಿಶೇಷ ಐತಿ ಮಠದ ಜಾತ್ರೆ ಬಲು ವಿಶೇಷ ಐತಿ ಮಾಡುವೆ ನಿಮಗೆ ನಾನು ನಮನ ಮಾಡುವೆ ನಾನು ನಿಮಗೆ ನಮನ ಯಾರೂ ಆಗಲ್ಲ ನಿಮ್ಮ ಸಮಾನ ಯಾರೂ ಆಗಲ್ಲ ನಿಮ್ಮ ಸಮಾನ ಭಕ್ತರ ಮೇಲೆ ಇತ್ತು ನಿಮ್ಮ ಗಮನ ಭಕ್ತರ ಮೇಲೆ ಇತ್ತು ನಿಮ್ಮ ಗಮನ ಇಂದು ನೆನೆಸುತ್ತದೆ ಜನಮನ ಇಂದು ನೆನೆಸುತ್ತದೆ ಜನಮನ ಇಂಗ್ಳೇಶ್ವರದ ಪರಮ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಚನ್ನಬಸವ ಸ್ವಾಮಿಗಳ ಪುಣ್ಯಾರಾಧನೆ ಕಾರ್ಯಕ್ರಮ ಇವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ಇದೆ ಅನೇಕ ನಮ್ಮ ನಾಡಿನ ನಾಡಿನಾದ್ಯಂತ ಅನೇಕ ಭಕ್ತರು ಈ ಒಂದು ಇಂಗಳೇಶ್ವರ ಗ್ರಾಮಕ್ಕೆ ಆಗಮಿಸಿ ಪುಣ್ಯಾರಾಧನೆಯಲ್ಲಿ ಪಾಲ್ಗೊಂಡು ಪ್ರಸಾದ ಅನೇಕ ಕವಿಗೋಷ್ಠಿ ಇತ್ಯಾದಿ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ಮಾಡ್ತಾ ನಮ್ಮ ಚನ್ನಬಸವ ಮಹಾಸ್ವಾಮಿಗಳು ಕೇವಲ ಒಬ್ಬ ಸ್ವಾಮಿಗಳಾಗಿರಲಿಲ್ಲ ಮಹಾನ್ ತಪಸ್ವಿಗಳಾಗಿದ್ದರು ಅವರ ಕೀರ್ತಿ ನಮ್ಮ ನಾಡಿನ ತುಂಬೆಲ್ಲ ಪುರಾಣ ಪ್ರವಚನಗಳಿಂದ ಅನೇಕ ಕಡೆಗಳಲ್ಲಿ ಪುರಾಣ ಪ್ರವಚನಗಳನ್ನು ಮಾಡೋದ್ರ ಮೂಲಕ ಕೀರ್ತಿಯನ್ನು ಹೆಚ್ಚಿಸಿದ್ದರು ಮತ್ತು ಅದೇ ರೀತಿ ಅನೇಕ ನಮ್ಮ ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡೋದ್ರ ಮೂಲಕ ಇವತ್ತು ಕೇದಾರ ಮತ್ತು ಕಾಶಿ ಯಾತ್ರೆಗಳನ್ನು ಸುಮಾರು ಐವತ್ನಾಲ್ಕು ವರ್ಷಗಳ ಹಿಂದೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಸುಮಾರು ಆರು ತಿಂಗಳವರೆಗೆ ಒಂದು ಪಾದಯಾತ್ರೆಯನ್ನು ಮಾಡಿ ನಮ್ಮ ಒಂದು ಜನಜಾಗೃತಿಯನ್ನು ಧರ್ಮ ಧರ್ಮದ ಜಾಗೃತೆಯನ್ನು ಅವರು ಐವತ್ನಾಲ್ಕು ವರ್ಷದ ಹಿಂದೆಯೇ ಇದನ್ನು ಈ ಕಾರ್ಯಕ್ರಮವನ್ನು ಮಾಡಿದರು ಅದೇ ರೀತಿ ವಚನ ಮಂಟಪವನ್ನು ಕೂಡ ಬಸವಣ್ಣವರ ಒಂದು ತತ್ವದಡಿಯಲ್ಲಿ ಈ ವಿಂಗಳೇಶ್ವರ ಗ್ರಾಮದಲ್ಲಿ ವಚನ ಮಂಟಪವನ್ನು ಸುಮಾರು ನಲವತ್ತಾರು ವರ್ಷಗಳ ಹಿಂದೆಯೇ ಈ ಒಂದು ಕಾರ್ಯಕ್ರಮವನ್ನು ಮಾಡಿದರು ಅಲ್ಲಿ ಅನೇಕ ಶಿಲ್ಪಿ ಕಲೆಗಳಿಂದ ಕಲೆಗಾರರಿಂದ ಕೆತ್ತನೆ ಮಾಡೋದ್ರ ಮೂಲಕ ಇವತ್ತಿನ ರೀತಿಯಲ್ಲಿ ಯಾವುದೇ ಡಿಜಿಟಲ್ ಯುಗದ ಯುಗ ಇರಲಿಲ್ಲ ನಲವತ್ತಾರು ವರ್ಷಗಳ ಹಿಂದೆ ಅನೇಕ ಶಿಲಾಕಾರರನ್ನು ಕರೆಸಿ ಕೆತ್ತನೆ ಮಾಡೋದ್ರ ಮೂಲಕ ಒಂದು ವಚನವನ್ನು ಮಾಡುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಅಕ್ಷರ ತಪ್ಪಾಗಿದ್ದರೆ ಆ ಮತ್ತೆ ಇನ್ನೊಂದು ಕಲ್ಲನ್ನು ತೆಗೆದುಕೊಂಡು ಆ ಶಿ ಒಂದು ವಚನ ಶಿಲೆಯನ್ನು ಮಾಡಿ ನಮ್ಮ ಬಸವನ ಬಾಗೇವಾಡಿಯಲ್ಲಿ ಬರ್ತಕ್ಕಂಥ ಇಂಗಳೇಶ್ವರ ಗ್ರಾಮದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ